ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಪಟ್ಟಣ ಸಮೀಪದ ಹೆಚ್ ರಂಗಾಪುರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿನಿ ಧನ್ಯಶ್ರೀಗೆ ವಸತಿ ಶಾಲೆಯ ಮಕ್ಕಳು ವಾಸಿಸುವ ಕೊಠಡಿಯಲ್ಲಿ ಹಾವು ಕಚ್ಚಿತ್ತು. ವಿದ್ಯಾರ್ಥಿನಿ ಶಾಲೆ ಮುಗಿಸಿಕೊಂಡು ತಮ್ಮ ಕೊಠಡಿಗೆ ಬಂದಿದ್ದು ಕಸ ಗುಡಿಸಲು ಪೊರಕೆಯನ್ನು ತೆಗೆದುಕೊಳ್ಳುವಾಗ ಪೊರಕೆಯಲ್ಲಿ ಬಂದು ಸೇರ್ಕೊಂಡಿದ್ದ ಹಾವಿನ ಮರಿ ಬಾಲಕಿಗೆ ಕಚ್ಚಿದೆ. ಪೋಷಕರಿಗೂ ಸಹ ವಿಚಾರವನ್ನ ತಡವಾಗಿ ತಿಳಿಸಿರೋದು ಕೇಳಿ ಬರ್ತಿದೆ. ಅಲ್ಲಿಯೇ ಇದ್ದ ಎಫ್ಡಿಎ ಭರತ್, ಹೊರಗುತ್ತಿಗೆ ಶಿಕ್ಷಕಿ ಶಿಕ್ಷಕ ರವಿಯವರು ತರೀಕೆರೆ ಪಟ್ಟಣ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆ ಕೊಡಿಸಲು ಕರೆದುಕೊಂಡು ಹೋಗಿದ್ದಾರೆ. ನಂತರ ವಾರ್ಡನ್ ಹಾಗೂ ಶಿಕ್ಷಕರು ಆಸ್ಪತ್ರೆಗೆ ಬಂದಿದ್ದಾರೆ. ಪ್ರಾಂಶುಪಾಲರು ಯಾಕೆ ಬಂದಿಲ್ಲ ಅಂತ ಕೇಳಿದ್ದಕ್ಕೆ ಶಿಕ್ಷಕರು ಅವರು ರಜೆಯಲ್ಲಿ ಇರ್ತಾರೆ ಅಂತ ದಾರಿ ತಪ್ಪಿಸುವಂತಹ ಹಾಗೂ ತಮ್ಮ ಪ್ರಾಂಶುಪಾಲರನ್ನ ರಕ್ಷಿಸುವಂತಹ ಕೆಲಸ ಮಾಡ್ತಿದ್ದು, ಮಕ್ಕಳಿಗಿಂತ ಅವರುಗಳ ರಕ್ಷಣೆಯೇ ಇವರುಗಳಿಗೆ ಹೆಚ್ಚಾಗಿರೋದು ಕಂಡು ಬರ್ತಾ ಇದೆ. ಇನ್ನು ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲರು ಹಾಗೂ ಶಿಕ್ಷಕ ವರ್ಗದವರು ಅಲ್ಲಿ ವಾಸವಾಗಿ ಇರಬೇಕೆಂದು ಸರ್ಕಾರದ ಸುತ್ತೋಲೆ ಇದ್ರೂ ಈ ವಸತಿ ಶಾಲೆಯಲ್ಲಿ ಕೇವಲ ಒಂದಿಬ್ಬರು ಮಾತ್ರ ಕಾಯಂ ಶಿಕ್ಷಕರು ವಾಸವಿದ್ದು, ಪ್ರಾಂಶುಪಾಲರು, ವಾರ್ಡನ್, ಶಿಕ್ಷಕ ವರ್ಗದವರು ವಸತಿ ಶಾಲೆಯಲ್ಲಿ ವಾಸವಾಗಿರುವುದಿಲ್ಲ. ಪ್ರಾಂಶುಪಾಲರು ಸಮಯಕ್ಕೆ ಸರಿಯಾಗಿ ಬಾರದೆ ಸಿಬ್ಬಂದಿಗಳಿಗೆ ಅವರವರ ಕಾರ್ಯವೈಖರಿ ಬಗ್ಗೆ ಮಾರ್ಗದರ್ಶನ ನೀಡದೆ ಅವರೇ ಬೇಜವಾಬ್ದಾರಿತನದಿಂದ ಕೆಲಸ ನಿರ್ವಹಿಸುತ್ತಿರುವುದಾಗಿ ಕೆಲ ಪೋಷಕರು, ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಬಾಲಕಿಗೆ ಹಾವು ಕಚ್ಚಿದ್ದ ವಿಚಾರ ಗೊತ್ತಿದ್ರೂ ಸಹ ತರೀಕೆರೆ ಆಸ್ಪತ್ರೆಯಲ್ಲಿ ಸುಮಾರು ಒಂದು ಗಂಟೆ ಚಿಕಿತ್ಸೆ ಪಡೆಯುತ್ತಿದ್ರೂ ಸಹ ಪ್ರಾಂಶುಪಾಲರು ಆಸ್ಪತ್ರೆಗೆ ಬಂದಿಲ್ಲ. ಅಲ್ಲಿದ್ದ ಶಿಕ್ಷಕರನ್ನ ವಿಚಾರಿಸಿದ್ರೆ ಪ್ರಾಂಶುಪಾಲರು ರಜೆಯಲ್ಲಿ ಇದ್ದಾರೆ ಅಂತ ಸಬೂಬು ಹೇಳ್ತಾರೆ. ಮಕ್ಕಳ ಬಗ್ಗೆ ಅಷ್ಟಾಗಿ ಕಾಳಜಿ ಇಲ್ಲದಂತಹ ವ್ಯವಸ್ಥೆಯು ಈ ವಸತಿ ಶಾಲೆಯಲ್ಲಿ ಎದ್ದು ಕಾಣ್ತದೆ. ಇದಕ್ಕೆ ಪೂರಕವಾಗುವಂತೆ ಪ್ರಾಂಶುಪಾಲರು ಹೃದಯ ಸಮಸ್ಯೆ ಇರುವ ನೆಪ ಹೇಳಿಕೊಂಡು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವುದು ಕಂಡು ಬರುತ್ತಿದ್ದು, ವಸತಿ ಶಾಲೆಯಲ್ಲಿ ಸ್ವಚ್ಛತೆಯ ಬಗ್ಗೆ ಸಹ ಗಮನ ಹರಿಸೋದಿಲ್ಲ ಹಾಗೂ ಕೆಲ ಉಪಾಧ್ಯಾಯರು ಹೇಗೆ ಹೇಳ್ತಾರೆ ಅಂದ್ರೆ ಆ ರೀತಿಯಲ್ಲಿ ಆಡಳಿತ ಮಾಡ್ತಿರೋದಾಗಿ ಕೆಲ ಪೋಷಕರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಮಕ್ಕಳು ಅಲ್ಲಿಯೇ ಓದಬೇಕಾಗಿರುವ ಕಾರಣ ಬಹಿರಂಗವಾಗಿ ಹೇಳಲು ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಸಮಾಜ ಕಲ್ಯಾಣ ಇಲಾಖಾ ಉಪನಿರ್ದೇಶಕರು ಯೋಗೇಶ್ ಅವರು ವಿಷಯ ತಿಳಿದ ತಕ್ಷಣ ಪ್ರಾಂಶುಪಾಲರಿಗೆ ಕರೆ ಮಾಡಿ ಆಸ್ಪತ್ರೆಗೆ ಹೋಗೋದಕ್ಕೆ ಹಾಗೂ ಅಲ್ಲಿಯೇ ಇದ್ದು ಚಿಕಿತ್ಸೆ ಕೊಡಿಸುವಂತೆ ನಿರ್ದೇಶನ ಕೊಟ್ಟಿರುವುದು ಅಭಿನಂದನಾರ್ಹವಾಗಿದೆ ಅಂತ ಹೇಳಬಹುದು. Pradeep H N K S T V four, Tarikere.
ನಿಮಿಷ ಇರಿ, ಯಾಕೆ?
ಕಿತ್ತೂರು ಚೆನ್ನಮ್ಮ ಶಾಲೆಗೆ ಇರೋದು ನೀವು?
ಶಿವಮೂರ್ತಿ ಸರ್.
ಮೇಡಮ್.
ಕಿತ್ತೂರು ಚೆನ್ನಮ್ಮ ಶಾಲೆಗೆ ನಮ್ಮ ಇರೋದು? ಹೆಡ್ ಮಾಸ್ಟರ್ ಇಲ್ಲ, ಪ್ರಿನ್ಸಿಪಾಲ್ ಬರಲ್ವಾ? ಪ್ರಿನ್ಸಿಪಾಲ್ ಇಲ್ಲ ಅಮ್ಮ?
ಕಾಮಾಗಿದೆಯೇನಮ್ಮ? ಪ್ರಾಬ್ಲಮ್ ಇಲ್ಲ.
ಪ್ರಿನ್ಸಿಪಾಲ್ಸೇ ಆಗಿಲ್ವಾ ನಿಮ್ಮ ರುದ್ರೇಶ್ ಅವರು?
ಬರ್ತಿದ್ದಾರೆ, ಬರ್ತಾರೆ.
ಅಲ್ಲೇ ಇರ್ತಾರೆ ಅವರು? ಅಲ್ಲೇ ಇರ್ತಾರಾ ಯಾವಾಗಲೂ? ಯಾವಾಗಲೂ ಯಾವಾಗಲೂ ಖಾಲಿ ಮಾಡಲ್ಲ, ಇರಲ್ಲ ಅವರು.
ಅವ್ರು ಬರ್ತಾರಪ್ಪ, ಅವ್ರಿಗೆ.
ಅಲ್ಲ, ಇರ್ತಾರೆ ಅಲ್ಲೇ ಅಂತ ನಾನು ಕೇಳಿದ್ದಷ್ಟೇ.
ವಾರ್ಡನ್ ಅಲ್ಲ ಮೇಡಮ್.
ವಾರ್ಡನ್ ಅಲ್ಲ, ನೀವು ಇರ್ತಾರೆ ಗೊತ್ತಲ್ಲ.
ನೋಡಿ ಸರ್, ಹೇಳಿ.